ನಮಸ್ಕಾರ ಎಲ್ಲ ರೈತ ಬಂಧುಗಳಿಗೂ ಫಾರ್ಮರ್ಸ್ ಕಿಂಗ್ ಯೂಟ್ಯೂಬ್ ಚಾನಲ್ ಸ್ವಾಗತ. ನಾನು ನಿಮ್ಮ ಪವನ್. ಇವತ್ತು ಕೋಲಾರ ಟೊಮೊಟೊ ಮಾರ್ಕೆಟ್ನಲ್ಲಿ ಟೊಮೊಟೊ ಬೆಲೆ ಏನೋ ಇದೆ ನೋಡೋಣ ಬನ್ನಿ. ನಾವು ಹಾಕೋ ರೇಟ್ಗಳು ಕೆ ಎನ್ ಮಂಡಿ ರೇಟ್ಗಳು ಮಾತಾಡೋದು. ಈ ವಿಡಿಯೋ ಎಲ್ಲ ಲ್ಯಾಂಗ್ವೇಜ್ ಎಲ್ಲ ಬರುತ್ತೆ. ಈ ನಂಬರ್ಗೆ ಮೆಸೇಜ್ ಮಾಡಿ, ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ. ಪ್ರತಿಯೊಬ್ಬರು ಹೋಗಿ ಜಾಯ್ನ್ ಆಗಿ, ಪ್ರತಿದಿನ ಅಪ್ಡೇಟ್ ಕೊಡ್ತಾ ಇರ್ತೀವಿ.
ನೋಡೋ ಮನೆ ಕೋಲಾರ ಟೊಮೊಟೊ ಮಾರ್ಕೆಟ್ ಇವತ್ತಿನ ಬೆಳಗ್ಗೆ ನಿನ್ನೆ ಟೊಮೊಟೊ ಸ್ವಲ್ಪ ಇನ್ನೊಂದು ಸ್ವಲ್ಪ ರೇಟ್ ಜಾಸ್ತಿ ಇದೆ. ನಾಟಿ ಟೊಮೊಟೊ ಹದಿನೈದು ಕೆ ಜಿ ಬಾಕ್ಸು ಕೆ ಎನ್ ಮಂಡಿಯಲ್ಲಿ ತರ್ಡ್ ಕೋ ಟೊಮೊಟೊ ಮಚ್ಚೆ ಗೋಳಿಗೆ ಅದು ನೂರು ರೂಪಾಯಿಂದ ಇನ್ನೂರು ಇನ್ನೂರೈವತ್ತು ರೂಪಾಯಿ ಇದೆ. ಸೆಕೆಂಡ್ ಕೋ tomato medium size quality ಇದು. ವಿಡಿಯೋನ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂರೈವತ್ತು ರೂಪಾಯಿಂದ ನಾನ್ನೂರು ರೂಪಾಯಿ ಇದೆ. ಫಸ್ಟ್ ಕೋ ಟೊಮೊಟೊ ಒಳ್ಳೆ ಶಾಂಪಲ್ಗೆ ದಪ್ಪ ಮಾಲು, ಟಾಪ್ ರೇಟು, ಫೈನ್ ಕ್ವಾಲಿಟಿ ಇದು. ನಾನ್ನೂರು ರೂಪಾಯಿಂದ ಐನೂರ ಇಪ್ಪತ್ತು ಮೂವತ್ತು ರೂಪಾಯಿ ಟಾಪ್ ರೇಟ್ ಆಗಿದೆ.
ಚನ್ಮರಿಯಪ್ಪ ಅಂತ, ಮಲ್ಲಸಂದ್ರ ವಿಲೇಜು, ನರಸಾಪುರ ಹೋಬಳಿ, ಕೋಲಾರ ತಾಲೂಕು. ಇದು ಐವತ್ಮೂರು ದಿವಸ ಗಿಡ ಸರ್ ಇದು.
ಓಕೆ, ಈ ತೋಟಕ್ಕೆ ನೀವು ವಿಲ್ಟ್ಗಾಗಲಿ, ಗ್ರೋತ್ಗಾಗಲಿ ಮತ್ತು ವೈರಸ್ಗೆ, ಅಂಗಮಾರಿಗೆ ಯಾವ ರೀತಿ ನಿರ್ವಹಣೆ, ತೋಟ ನಿರ್ವಹಣೆ ಯಾವ ರೀತಿ ಮಾಡ್ಕೊಂಡಿದ್ದೀರಾ ಸರ್?
ಸರ್, ನಮ್ಮ ಏರಿಯಾ ಅಂತೂ ಟಮಾಟನೇ ಆಗಲ್ಲ, ಟಮಾಟ ಬೆಳೆಯೋಕೆ ಆಗ್ತಾ ಇರಲಿಲ್ಲ. ಅದರಿಂದ ವೈರಿಗ ನಮ್ಮ ಮೊನ್ನೆ ಬೆಳೆನಲ್ಲೇ ಗೊತ್ತಾಯ್ತಿದ್ದು. ಯಾರು ಉಣಿದ ಮೇಲೆ ಐದು ದಿವಸ ಡ್ರಂಚಿಂಗು ಮಾಡಿದೆ. ಆಮೇಲೆ ವಾರಕ್ಕೆ ಹತ್ತು ದಿವ್ಸಕ್ಕೆ ಒಂದ್ಸರಿ ವೈರಿಗಾನ್ ಮಾಡ್ತಾ ಇದ್ದೀನಿ. ಪ್ಲಾಂಟ್ ವಿಲ್ಲು ಒಂದು ವಾರಕ್ಕೆ ಒಂದ್ಸರಿ ಬಿಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಬೆಳೆ. ಡ್ರಿಪ್ ಗೊಬ್ಬರ ಅನ್ನೋದು ಯಾವುದು ಬಿಟ್ಟಿಲ್ಲ ನಾನು, ಡ್ರಿಪ್ ಗೊಬ್ಬರನೇ ಬಿಟ್ಟಿಲ್ಲ. ಬೆಳೆ ತುಂಬ ಚೆನ್ನಾಗಿದೆ, ರೋಗಕ್ಕೂ ತಡೆದಿದೆ. ಈ ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ಬಂದಿದೆ ಬೆಳೆ. ಎಲ್ಲ ಯೂಸ್ ಮಾಡೋದು ವೈರಿ.
ಸೀಡ್ಸು ತರ್ಡ್ ಕೋ ಟೊಮೊಟೊ ಮಚ್ಚೆ ಗೋಳಿಗೆ ಇದು ಹದಿನೈದು ಕೆ ಜಿ ಬಾಕ್ಸು ನೂರು ರೂಪಾಯಿಂದ ಇನ್ನೂರು ರೂಪಾಯಿ ಇದೆ. Second co tomato medium size quality ಇದು. ವಿಡಿಯೋನ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ. ಇನ್ನೂರು ರೂಪಾಯಿಂದ ನಾನ್ನೂರು ರೂಪಾಯಿ ಇದೆ. ಫಸ್ಟ್ ಕೋ ಟೊಮೊಟೊ ಒಳಗೆ ಶಾಂಪಲ್ಗೆ ದಪ್ಪ ಮಾಲು, ಟಾಪ್ ರೇಟು, ಫೈನ್ ಕ್ವಾಲಿಟಿ ಇದು. ನಾನ್ನೂರು ರೂಪಾಯಿಂದ ಐನೂರು ರೂಪಾಯಿ ಟಾಪ್ ರೇಟ್ ಆಗಿದೆ. ಇದು ಕೋಲಾರ ಟೊಮೊಟೊ ಮಾರ್ಕೆಟ್ ಇವತ್ತು ರೇಟ್ಗಳು. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆದರೆ ಪ್ಲೀಸ್ ಅದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ. ಇಲ್ಲಿ ಕೊಟ್ಟಿರೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ. ಪ್ರತಿಯೊಬ್ಬರು ಜಾಯ್ನ್ ಆಗಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.